ಭೀಮನ ಅಮಾವಾಸ್ಯೆ ದಿನ ಶಕ್ತಿ ದೇವತೆಗಳಿಗೆ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ, ಒಳ್ಳೇದಾಗೈತೆ, ಒಳ್ಳೇದಾಗೈತೆ. ಆಗಿರೋದಕ್ಕೆ ಇಷ್ಟು ಸಾವಿರಾರು ಜನ ಭಕ್ತರು ಇಲ್ಲಿ ಬಂದಿರೋದು.
ಆ ಒಂದು ವಿಶೇಷ ದಿನ ಮಾತ್ರ ಭಕ್ತಾದಿಗಳನ್ನು ಗರ್ಭಗುಡಿಗೆ ಪ್ರವೇಶ ಮಾಡಲು ಬಿಡುತ್ತಾರೆ. ಆ ದೇವಾಲಯ ಇರುವುದಾದರೂ ಎಲ್ಲಿ ಅಂತೀರಾ? ಅದರ ವಿಶೇಷ ಏನು, ಇತಿಹಾಸ ಏನು? ಬನ್ನಿ ಒಮ್ಮೆ ನೋಡಿ ಬರೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಿಂದ ಕೂಗಳತೆಯ ದೂರದಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆಯಲ್ಲಿ ಉಪ್ಪಾರಹಳ್ಳಿ ಆಲ್ಪನಹಳ್ಳಿ ಸಮೀಪ ಕಾಟೇರಮ್ಮ ದೇವಿ ದೇವಾಲಯ ಎಂಬ ಪುಟ್ಟ ಗುಡಿ ಇತ್ತು. ಇನ್ನು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಈ ಗುಡಿಯಲ್ಲಿ ಲಕ್ಷಾಂತರ ಭಕ್ತಾದಿಗಳು ಭಾನುವಾರ, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಯಂದು ಬಂದು ಪೂಜೆಯನ್ನು ಸಲ್ಲಿಸಿ ಹೋಗಿ ಹರಕೆಯನ್ನು ತೀರಿಸುತ್ತಿದ್ದರು. ಇನ್ನು ಈ ದೇವಾಲಯದಲ್ಲಿ ತೊಟ್ಟಿಲನ್ನು ಕಟ್ಟುವುದು, ತೆಂಗಿನಕಾಯಿಯನ್ನು ಕಟ್ಟುವುದು, ಬೀಗ ಹಾಕುವುದು ಸೇರಿದಂತೆ ಭಕ್ತಾದಿಗಳು ಕೋರಿದ ವರಗಳೆಲ್ಲವೂ ಈಡೇರುತ್ತಿದ್ದು, ಕಾಲಾಂತರವಾಗಿ ಅಷ್ಟಮಂಗಲ ಪ್ರಶ್ನೆಯಾಗಿ ಇದೀ ಗುಡಿಯಂತಿದ್ದ ಈ ತಾಯಿಗೆ ಬೃಹದಾಕಾರದ ದೇವಾಲಯವನ್ನು ಕಟ್ಟಿ ಅರ್ಚಕರನ್ನು ನೇಮಿಸಿ ಪೂಜಿಸಲು ಪ್ರಾರಂಭವಾಯಿತು. ಅಂದಿನಿಂದ ಭಕ್ತಾದಿಗಳು ಸ್ವತಃ ಗರ್ಭಗುಡಿ ಪ್ರವೇಶ ಮಾಡಿ ಪೂಜೆ ಮಾಡಲು ಒಂದು ದಿನ ಕಾಲ ಅವಕಾಶ ಕಲ್ಪಿಸಲಾಗುತ್ತದೆ. ಆ ದಿನ ಆದರೂ ಯಾವುದು ಅಂತೀರಾ? ಅದುವೇ ಭೀಮನ ಅಮಾವಾಸ್ಯೆ. ಆಷಾಢ ಮುಗಿದು ಶ್ರಾವಣಕ್ಕೆ ಕಾಲಿಡುವ ಅಂಚಿನಲ್ಲಿ ಭೀಮನ ಅಮಾವಾಸ್ಯೆ ಬಂದು, ಭೀಮನ ಅಮಾವಾಸ್ಯೆಯಂದು ಭಕ್ತಾದಿಗಳು ಗರ್ಭಗುಡಿ ಪ್ರವೇಶ ಮಾಡಿ ತಾವೇ ಸ್ವತಃ ತಾಯಿಯನ್ನು ದರ್ಶನ ಮಾಡಿ, ಸ್ಪರ್ಶ ಮಾಡಿ, ಮುಟ್ಟಿ ನಮಸ್ಕಾರ ಮಾಡುವ ಅವಕಾಶವನ್ನು ಕಲ್ಪಿಸಲಾಗುತ್ತದೆ. ಆ ದಿನದಂದು 4-5 ಗಂಟೆಗಳ ಕಾಲ ಸರತಿಯಲ್ಲಿ ಬಂದರೂ ಕೂಡ ದರ್ಶನವಾಗುವುದು ಕಷ್ಟ. ಈ ದೇವಾಲಯದಲ್ಲಿ ಯಾವುದೇ ರೀತಿಯ VIP ದರ್ಶನದ ವ್ಯವಸ್ಥೆ ಆಗಲಿ ಅಥವಾ ಮತ್ತೊಂದಾಗಲಿ, ಇನ್ಫ್ಲೂಯೆನ್ಸ್ ಆಗಲಿ, VIP ಆಗಲಿ ಯಾವುದೇ ಇಲ್ಲ. ಎಲ್ಲ ಭಕ್ತಾದಿಗಳು ಸಮನಾಗಿ ಬಂದು ಸರತಿ ಸಾಲಿನಲ್ಲಿ ನಿಂತು ಗರ್ಭಗುಡಿ ಪ್ರವೇಶ ಮಾಡಿ ತಾಯಿಯನ್ನು ಸ್ಪರ್ಶ ಮಾಡಿ ದರ್ಶನ ಮಾಡಿ ಹೋಗುವ ಅವಕಾಶವನ್ನು ಕಲ್ಪಿಸಲಾಗುತ್ತದೆ. ಇನ್ನು ಆಗಮಿಸುವ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾನದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುತ್ತದೆ. ಈ ಭೀಮನ ಅಮಾವಾಸ್ಯೆಯಂದು ಬೆಳಗ್ಗೆ 5 ಗಂಟೆಗೆ ಪ್ರಾರಂಭವಾದರೆ ರಾತ್ರಿ 8 ಗಂಟೆಯಾದರೂ ಕೂಡ ಭಕ್ತಾದಿಗಳ ಸಾಲು ಕಡಿಮೆಯಾಗುವುದಿಲ್ಲ. ಲಕ್ಷಾಂತರ ಭಕ್ತಾದಿಗಳು ತಾಯಿಯ ದರ್ಶನವನ್ನು ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸುತ್ತಾರೆ. ಇನ್ನು ಇಲ್ಲಿ ಬಂದು ಸರತಿಯಲ್ಲಿ ನಿಂತು 4 ಗಂಟೆಗಳ ಕಾದು ತಾಯಿಯ ದರ್ಶನವನ್ನು ಪಡೆದ ಭಕ್ತಾದಿಗಳು ಈ ದೇವಾಲಯದ ಪವಾಡಗಳು ಮತ್ತು ಇತಿಹಾಸದ ಬಗ್ಗೆ ಈ ರೀತಿಯಾಗಿ ಹೇಳಿದ್ದಾರೆ.
ಇಲ್ಲಿಂದ ವಿಶೇಷ ಏನಂದ್ರೆ, ಮೊದಲು ಚಿಕ್ಕ ಗುಡಿ ಇತ್ತು. ಆವಾಗ ಭಕ್ತರೇ ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ರು. ಇವಾಗ ದೇವಸ್ಥಾನ ಕಟ್ಟಿರೋದ್ರಿಂದ ಗರ್ಭಗುಡಿಯವ್ರಿಗೆ ಯಾರೂ ಪ್ರವೇಶ ಇಲ್ಲ. ಭೀಮ ಅಮಾವಾಸ್ಯೆ ದಿನ ಮಾತ್ರ ಗರ್ಭಗುಡಿ ಅವಕಾಶ. ತುಂಬ ಜನ ಇರೋದ್ರಿಂದ ಇವತ್ತು ನಾವು ದರ್ಶನ ಮಾಡೋಕೆ 4 ಅವರ್ ಕ್ಯೂವಲ್ಲಿ ನಿಂತು 4 ಅವರಿಂದ ದರ್ಶನ ಮಾಡ್ಕೊಂಡ್ ಬಂದ್ವಿ. ಭೀಮ ಅಮಾವಾಸ್ಯೆದ ವಿಶೇಷ ಏನಂದ್ರೆ, ಒಳಗಡೆ ಅಮ್ಮನ ಪಾದ ಮುಟ್ಕೊಂಡು ಬರ್ಬೋದು ಅನ್ನೋದೇ ವಿಶೇಷ. ಎಷ್ಟೇ ಜನ ಭಕ್ತರು ಬಂದ್ರು ನೇರವಾಗಿ ಗರ್ಭಗುಡಿಗೆ ಹೋಗಿ ಅಮ್ಮನ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ ಬರ್ತಾರೆ. ನಮ್ಮ ಖುಷಿ ಸಂತೋಷನೇ. ಆ ಅಮ್ಮಂದು ಒಂದು ಭೀಮನ ಅಮಾವಾಸ್ಯೆನ ಆ ಅಮ್ಮನ ಪಾದ ಮುಟ್ಟಿ ಇದು ಮಾಡ್ಕೊಂಡ್ ಬಂದ್ರಿ, ನಮ್ಮ ಕಷ್ಟದ ಪರಿಹಾರ ಆಗಲಿ ಅಂತ ಕೇಳ್ಕೊಂಡ್ ಬಂದ್ವಿ.
ಭೀಮನ ಅಮಾವಾಸ್ಯೆ ದಿನ ಶಕ್ತಿ ದೇವತೆಗಳಿಗೆ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ, ಒಳ್ಳೇದಾಗೈತೆ, ಒಳ್ಳೇದಾಗೈತೆ. ಆಗಿರೋದಕ್ಕೆ ಇಷ್ಟು ಸಾವಿರಾರು ಜನ ಭಕ್ತರು ಇಲ್ಲಿ ಬಂದಿರೋದು.
ಓಕೆ ಸರ್.
ಕೋಟಲ್ಲಿರೋ ಕಾಟೇರಮ್ಮನ ದೇವಸ್ಥಾನ ಅಂದ್ಬಿಟ್ಟು ಸರ್, ತುಂಬಾ ಫೇಮಸ್ ಆಗಿದೆ, ತುಂಬಾ ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಮಾತ್ರ ತುಂಬಾ ಪವಾಡ ನಡೀತೈತೆ. ಆ ಮಹಾತಾಯಿ ಅನುಗ್ರಹದಿಂದ ಎಲ್ರಿಗೂ ಒಳ್ಳೇದೇ ಆಗ್ತಿದೆ.
ನೀವೆಲ್ಲಿಂದ ಬಂದ್ರಿ? ಸೊ ಇವತ್ತೇನು ವಿಶೇಷ ಭೀಮನ ಅಮಾವಾಸ್ಯೆ?
ಇವತ್ತಿಂದು ಒಳಗಡೆ ದೇವ್ರನ್ನ ಮುಟ್ಟಕ್ಕೆ ಅವಕಾಶ ಮಾಡ್ಕೊಡ್ತಾರೆ, ಅದೊಂದು ತುಂಬಾ ವಿಶೇಷವಾಗಿದೆ.
ಏನು ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ನಾವು ಹೆಬ್ಬಾಳದಿಂದ ಬಂದಿದ್ದೀವಿ, ಪದ್ಮ ಅಂತ ನಮ್ಮ ಹೆಸರು.
ಬನ್ನಿ ಬನ್ನಿ, ಬೇಗ ಬನ್ನಿ, ದರ್ಶನ ಬನ್ನಿ ಬನ್ನಿ. ಯಾವ ಚಾನಲ್ ಬ್ರೋ? MNR news. ನಮ್ಮ ಅಕ್ಕ ವಯಸ್ಸಾಗೈತೆ.